ಪೊಲೀಸರೇ ಇಲ್ನೋಡಿ, ಇನ್ನೂ ನಿಂತಿಲ್ಲ ಖಾಸಗಿ ಬಸ್ನ ಕಿರಿಕ್. ಇಂಥ ಕಣ್ಣ ಮುಚ್ಚಾಲೆ ಆಟ ನಾಟಕ ನಡೆಯೋದಿಲ್ಲ. ಬಿಟಿವಿ ಕ್ಯಾಮೆರಾ ಕಂಡಾಗ ತೆರವು ಮಾಡೋದು, ಉಳಿದ ಸಮಯದಲ್ಲಿ ರಾಜಾರೋಷವಾಗಿ ಪಾರ್ಕಿಂಗ್ ಮಾಡೋದಾ? ಮೆಜೆಸ್ಟಿಕ್ ಸುತ್ತಮುತ್ತ ಅಕ್ರಮವಾಗಿ ಖಾಸಗಿ ಬಸ್ಗಳ ಪಾರ್ಕಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತ ಸ್ಟೋರಿ ಇದು. ಈಗಾಗಲೇ ಬಿಟಿವಿ ಕುರಿತಾಗಿ ಅಭಿಯಾನವನ್ನ ಕೂಡ ಕೈಗೊಂಡಿದೆ. ಇಂಥ ಕಣ್ಣ ಮುಚ್ಚಾಲೆ ಆಟ ನಾಟಕ ನಡೆಯೋದಿಲ್ಲ. ಬಿಟಿವಿ ಕ್ಯಾಮೆರಾ ಕಂಡಾಗ ಬಸ್ಗಳನ್ನ ತೆರವು ಮಾಡೋದು, ಉಳಿದ ಸಮಯದಲ್ಲಿ ರಾಜಾರೋಷವಾಗಿ ಪಾರ್ಕಿಂಗ್ ಮಾಡುವುದಾ? ಇದೇನಾ ನಿಮ್ಮ ಆಟ? ಮೆಜೆಸ್ಟಿಕ್ ಸುತ್ತಮುತ್ತಲ ರಸ್ತೆಗಳಲ್ಲಿ ಅಕ್ರಮ ಪಾರ್ಕಿಂಗ್ ನಿಲ್ಲಲೇಬೇಕು. ಹೀಗೆ ಕಣ್ಣ ಮುಚ್ಚಾಲೆ ಆಟ ಆಡಿದ್ರೆ ನಮ್ಮ ಕ್ಯಾಮೆರಾಗಳು ಹದ್ದಿನ ಕಣ್ಣನ್ನ ಇಡ್ತವೆ, ನಿಮ್ಮನ್ನ ಬಿಡೋದಿಲ್ಲ. ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ ಖಾಸಗಿ ಬಸ್ಗಳಿಗೆ ಕಡಿವಾಣ ಹಾಕಿ. ಇವತ್ತು ಬೆಳಗ್ಗೆಯೂ ಕೂಡ ಮೆಜೆಸ್ಟಿಕ್ ನಲ್ಲಿ ಪಾರ್ಕ್ ಮಾಡಿದ್ರು ಖಾಸಗಿ ಬಸ್ಗಳು. ಅರ್ಧ ಗಂಟೆ ರಸ್ತೆಯಲ್ಲೇ ಖಾಸಗಿ ಬಸ್ಗಳು ನಿಂತಿದ್ದಂತಹ ದೃಶ್ಯಗಳು ನಮ್ಮ ಬಿಟಿವಿ ಕ್ಯಾಮೆರಾ ಕಣ್ಣಲ್ಲಿ ಸಿಕ್ಕಿದೆ. ಮೆಜೆಸ್ಟಿಕ್ ಅಂಡರ್ ಪಾಸ್ ನಲ್ಲಿ 15ಕ್ಕೂ ಹೆಚ್ಚು ಬಸ್ಗಳ ಪಾರ್ಕಿಂಗ್ ಆಗಿದೆ. ಅಕ್ರಮ ಪಾರ್ಕಿಂಗ್ ಮಾಡಿದ್ರೂ ಕೂಡ ಟ್ರಾಫಿಕ್ ಪೊಲೀಸರು ಮಾತ್ರ ಕ್ಯಾರೆ ಅಂತಿಲ್ಲ. ಬಿಟಿವಿ ಕ್ಯಾಮೆರಾ ನೋಡಿ ಅಲರ್ಟ್ ಆಗ್ತಾರೆ, ತೆರವಿಗೆ ಪೊಲೀಸರು ಮುಂದಾಗ್ತಾರೆ. ಟ್ರಾಫಿಕ್ ಡಿಸಿಪಿ ಅನಿತಾ ಹದ್ದಣ್ಣನವರವರೇ ಒಮ್ಮೆ ಈ ದೃಶ್ಯವನ್ನ ನೋಡಿ. ಖಾಸಗಿ ಬಸ್ಗಳ ಅಕ್ರಮ ಪಾರ್ಕಿಂಗ್ಗೆ ಕೂಡಲೇ ಬ್ರೇಕ್ ಹಾಕಿ. ಅಕ್ರಮ ಪಾರ್ಕಿಂಗ್ ನಿಲ್ಲೋವರೆಗೂ ಬಿಟಿವಿ ಅಭಿಯಾನವನ್ನ ಮಾತ್ರ ನಿಲ್ಸೋದಿಲ್ಲ. ದಿನವಿಡೀ ನಮ್ಮ ಕ್ಯಾಮೆರಾ ಕಣ್ಣು ಇದ್ದೇ ಇರುತ್ತೆ. ಟ್ರಾಫಿಕ್ ಪೊಲೀಸರೇ ಇಲ್ನೋಡಿ, ಇನ್ನೂ ಕೂಡ ನಿಂತಿಲ್ಲ ಖಾಸಗಿ ಬಸ್ ಕಿರಿಕ್. ಕಳೆದ 3 ದಿನಗಳಿಂದಲೂ ಕೂಡ ಮೆಜೆಸ್ಟಿಕ್ ನ ಅಂಡರ್ ಪಾಸ್ಗಳಲ್ಲಿ ಖಾಸಗಿ ಬಸ್ಗಳನ್ನ ಪಾರ್ಕಿಂಗ್ ಮಾಡ್ತಿದ್ದಾರೆ. ಇದರಿಂದ ಅಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇದರ ಕುರಿತಾಗಿ ನಾವು ಸ್ಟೋರಿಯನ್ನ ಕೂಡ ಮಾಡಿದ್ವಿ. ಆದ್ರೆ ಅದರ ಎಫೆಕ್ಟ್ ಒಂದೇ ದಿನ ಆಗಿರೋದು. ಒಂದು ದಿನ ಮಾತ್ರ ಅಲ್ಲಿ ಯಾವ ಬಸ್ಗಳನ್ನ ಕೂಡ ನಿಲ್ಲಿಸ್ಲಿಲ್ಲ. ಆದ್ರೆ ಪುನಃ ಇವತ್ತು ಬೆಳಗ್ಗೆ ನೋಡಿದ್ರೆ ಅದೇ ರೀತಿಯಾದಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನಮ್ಮ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಸಾಲಾಗಿ ಖಾಸಗಿ ಬಸ್ಗಳ ಪಾರ್ಕಿಂಗ್ಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದರಿಂದಾಗಿ ಅಲ್ಲಿ ಬಿಎಂಟಿಸಿ ಬಸ್ಗಳಿಗೂ ಕೂಡ ತೊಂದರೆ ಆಗುತ್ತೆ, ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಪ್ರತಿದಿನ ಮೆಜೆಸ್ಟಿಕ್ ಸುತ್ತಮುತ್ತ ಓಡಾಡುವಂತಹ ಬಸ್ಗಳೇನಿದಾವೆ ಪ್ರತಿ ಬಾರಿ ಕೂಡ ಟ್ರಾಫಿಕ್ ಜಾಮ್ ಆಗುತ್ತೆ. ಸಾರ್ವಜನಿಕರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗಕ್ಕಾಗಲ್ಲ, ಅಲ್ಲಿ ಅರ್ಧ ಗಂಟೆ ನಿಂತ್ಕೊಳ್ಬೇಕಾಗತ್ತೆ, ರೋಡ್ ದಾಟಕ್ ತೊಂದರೆ ಆಗುತ್ತೆ, ಜೊತೆಗೆ ಬೇರೆ ಬೇರೆ ವೆಹಿಕಲ್ಗಳಿಗೆ ತೊಂದರೆ ಆಗುತ್ತೆ. ಇಷ್ಟೆಲ್ಲಾ ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾರೆ ಜನ. ಇದಕ್ಕಾಗಿ ನಾವು ಈ ಸ್ಟೋರಿಯನ್ನ ಬಿತ್ತರಿಸಿದ್ವಿ. ಆದ್ರೆ ಅಲ್ಲಿ ಹೇಳ್ತಾರೆ ಟ್ರಾಫಿಕ್ ಪೊಲೀಸ್ನವರು, ನೀವು ಕಟ್ ಕಟ್ ದೃಶ್ಯಗಳನ್ನ ತೋರಿಸಿದ್ರಿ ಅಂತ ಹೇಳಿ. ಇವತ್ತು ಹೋಗಿ ನೋಡಿ, ಪುನಃ ಅದೇ ರೀತಿಯಾದಂತಹ ದೃಶ್ಯಗಳು ನಿಮ್ಗೆ ಕಣ್ಣಿಗೆ ಕಟ್ಟದ ಹಾಗೆ ಕಾಣಿಸುತ್ತೆ. ಸಾಲಾಗಿ ನಿಲ್ಸಿದ್ದಾರೆ.
ಯಾಕೆ ಈ ರೀತಿಯಾಗಿ ಪುನಃ ಅವಕಾಶ ಮಾಡಿಕೊಟ್ರಿ? ಮತ್ತೆ ಅದೇ ಹಳೆ ಚಾಳಿಯನ್ನ ಖಾಸಗಿ ಬಸ್ಗಳ ಮಾಲೀಕರು ಮುಂದುವರಿಸಿರುವಂತದ್ದು, ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ನೀವು ಇದನ್ನ ನಿಲ್ಸೋವರೆಗೂ ಬಿಟಿವಿಯ ಕ್ಯಾಮೆರಾ ಕಣ್ಣುಗಳು ನಿಮ್ಮ ಮೇಲೆ ಇರುತ್ತೆ. ನಾವು ಈ ಅಭಿಯಾನವನ್ನ ನಿಲ್ಸೋದಿಲ್ಲ. ಅಕ್ರಮ ಪಾರ್ಕಿಂಗ್ ನಿಲ್ಲೋವರೆಗೂ ಕೂಡ ಬಿಟಿವಿ ಅಭಿಯಾನವನ್ನ ನಿಲ್ಸೋದಿಲ್ಲ. ಇಂಥ ಕಣ್ಣ ಮುಚ್ಚಾಲೆ ಆಟ ನಾಟಕ ಜಾಸ್ತಿ ದಿನ ನಡೆಯೋದಿಲ್ಲ. ನಮ್ಮ ಬಿಟಿವಿ ಕ್ಯಾಮೆರಾ ಕಂಡ್ರೆ ಅಲರ್ಟ್ ಆಗ್ತೀರಾ, ಆಗ ಅಲ್ಲಿಂದ ಬಸ್ಗಳನ್ನ ತೆರವು ಮಾಡಿಸ್ತೀರಾ. ಕ್ಯಾಮ್ರಾ ಇಲ್ಲ ಅಂದ್ರೆ ಪುನಃ ಮತ್ತದೇ ಚಾಳಿ.